Hi friends, welcome back to Dream Day channel. Friends, ಇನಿ ಎಂಕ್ಲೆಗ್ ಮುಟ್ಟ ಲಾಂಬು ತಿಕ್ಕುದುಂಡು. ಎಂಕಲ್ನಂಚಿ ಪೆದ್ದೆ ಲಾಂಬು ಮುಟ್ಟ ಲಾಂಬು ಪನ್ಪೆರ್. ನಿಕಲ್ನಂಚಿ ದಾದ ಪನ್ಪೆರ್ ಪಂದ್ ಕಮೆಂಟ್ ಮಲ್ಪುಲೆ. ಅಂಚನೆ ಯಾನ್ ಇನಿ ಲಾಂಬುದ ರೆಸಿಪಿ ಮಲ್ಪೊಡುಂದುಲ್ಲೆ. ತೂಲೆ ಏತ್ ಶೋಕುಂಡತೆ ಇತ್ತೆ ತಿಕ್ಕಿನಾತೆ ಎಂಕ್ಲೆಗ್ ಎಂಕಲ್ನ ಗುಡ್ಡಡ್ ಮಸ್ತ್ ಜನಕ್ ಕೊರಿಯ. ಅಂಚ ಎಂಕ್ಲೆ ಈತ್ ದೆತೊಂದ. ಅಂಚನೆ ಎಂಕಲ್ನ ಚಾನಲ್ ಏರ್ ಮಾತ ತೂವೊಂದುಲ್ಲರ್ ಪ್ಲೀಸ್ ನಿಕ್ಲೆ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ಪುಲೆ ಫ್ರೆಂಡ್ಸ್. ಮಾತೆರ್ಲ ತೂದು ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಇತ್ತೆ ತೂಲೆ ಯಾನ್ಲ ಎನ್ನ ಮಾಮಿಲ ಕ್ಲೀನ್ ಮಲ್ತೊಂದುಲ್ಲ. ಎಂಚ ಕ್ಲೀನ್ ಮಲ್ಪುವ ಪಂದ್ ತೋಜವೊಂದುಲ್ಲೆ. ತೂಲೆ ತೂಲೆ ಅಂಚ ಒಂಜಿ ತೋಪುಡು ನೀರ್ ದೀವೊಂದು ಐತ ಮೇಲ್ದ ಚೋಲಿನ್ ದೆತ್ತುದು ಒಂಜೊಂಜಿನ ಐಕ್ ಪಾವೊಡು ಐನ ಎಸಲ್ನ್. ತೂಲೆ ಬಾರಿ ಲಾಯ್ಕುಂಡು. I hope ಯಾನ್ ಎಂಕ್ಲೆಗ್ಲ ಲಾಂಬು ಪಂಡ ಮಸ್ತ್ ಇಷ್ಟ, ನಿಕ್ಲೆಗ್ಲ ಲಾಂಬು ಪಂಡ ಮಸ್ತ್ ಇಷ್ಟ ಪಂದ್ ಎನ್ನಿವೆ. ತೂಲೆ ಎಂಕಲ್ನ ಆವೊಂದು ಬತ್ತುಂಡು. ಏತ್ ಶೋಕುಂಡತೆ ತೂಲೆ. ಅಂಚ ನೀರ್ಡ್ ಪಾಡೊಡು ದಾಯೆ ಪಂಡ ಐಟ್ ಪುರಿ ಮಾತ ಇಪ್ಪುಂಡು, ಪೊಯ್ಯೆ ಪೂರ ಇಪ್ಪುಂಡು. ಐನ್ ಮೂಜಿ ನಾಲ್ ಸರ್ತಿ ಲುಂಬೊಡು ನೀರುಗ್ ಪಾಡ್ದ್. ಬೊಕ್ಕ ಅವೆತ ದಂಡುನ್ ಎಂಚ ಕ್ಲೀನ್ ಮಲ್ಪುನ ತೋಜವೆ. ತೂಲೆ ಅಂಚ ಕ್ಲೀನ್ ಮಲ್ಪೊಡು. ಮೇಲುಡ್ದು ಇಂಚ ಪೆರೆಸುದು ದೆಪ್ಪೊಡು. ಐತ ದಂಡ್ ಇಂಚ ಭೂಮಿದ ಅಡಿರ್ದ್ ಇಪ್ಪುನೆಡ್ದಾವರ ಐಟ್ ಮಣ್ಣ್ ಇಪ್ಪುಂಡು. ಐನ್ ಶೋಕ್ ಮಲ್ತ್ ಕ್ಲೀನ್ ಮಲ್ಪೊಡು. ಇತ್ತೆ ಐಕ್ ಬೋಡಾಯಿನ ಮಸಾಲೆ ರೆಡಿ ಮಲ್ತೊಂದೆ. ಶುಂಠಿ, ಬೆಳ್ಳುಳ್ಳಿ, ದಾಸಿಮಿ ಒಂತೆ, ಕೊತ್ತಂಬರಿ ಒಂತೆ, ಜೀರಿಗೆ ಒಂತೆ, ಅಂಚ ಈತ್ ಮುಂಚಿ ದೆತೊಂದೆ. ಅವೆನ್ ಇತ್ತೆ ಶೋಕು ಫ್ರೈ ಮಲ್ಪೊಕ. ಒಂಜಿ ಬಾಣಲೆ ದೀದ್ ಅವೆನ್ ಫ್ರೈ ಮಲ್ತೊಂದುಲ್ಲೆ. ಕೊತ್ತಂಬರಿಲ ಮುಂಚಿಲ ಪಾಡೊಂದೆ. ಅಂಚನೆ ಐಕ್ ನನ ಇತ್ತೆ ಚೂರು ಜೀರಿಗೆ ಸೇರ್ಸಾಗ ಅವೆಲ್ಲ ಫ್ರೈ ಮಲ್ಪೊಗ. ಮಸಾಲೆನ ಮಾತ ಫ್ರೈ ಮಲ್ತೊನ್ಕ ಶೋಕು ಮಲ್ತುದು. ಐಕ್ ಶುಂಠಿಲ ಬೆಳ್ಳುಳ್ಳಿ ಐಕೆ ಪಾಡೊಂದುಲ್ಲೆ. ಶೋಕು ಫ್ರೈ ಮಲ್ತುದು ಐನ್ ಇತ್ತೆ ನಮ್ಮ ಅರಪರ ದೀಕ. ಶೋಕು ಅರತಿ ಬೊಕ ಐನ್ ಪೂರ ಮಿಕ್ಸಿಗ್ ಪಾಡೊನ್ಗ. ತೂಲೆ ಒಂಜಿ ತುಂಡು ಪುಳಿ ದೆತ್ತೊಂತೆ ಚೂರು ಅವೆಲ್ಲ ಪಾಡ್ಗ. ಪಾಡ್ದ್ ಅವೆನ್ ಇತ್ತೆ ಗ್ರೈಂಡ್ ಮಲ್ಪೊಗ ಶೋಕು ಮಲ್ತುದು.
ಫ್ರೆಂಡ್ಸ್, ನಿಕ್ಲೆ ವಿಷಯ ಗೊತ್ತುಂಡೆ, ಈ ಲಾಂಬು ತಿಕ್ಕುನಗ ಮಾತೆರೆನ್ಲ ಲೆಪ್ಪೊಡುಗೆ. ದಾಯೆ ಪಂಡ ಲಾಂಬು ಪೊರ್ಪುನಗ ಪನೊಡುಗೆ, ಲಾಂಬು ಪೊರ್ತೊಂದುಲ್ಲೆ ಬಲೆ ಬಲೆ ಇಂದ್ ಪಂಡುದು ಲೆಪ್ಪೊಡುಗೆ. ಮಸಾಲೆ ಸೋಕು ಚೆನ್ನ ಆತುಂಡು ತೂಲೆ. ನಮ ಇತ್ತೆ ಕ್ಲೀನ್ ಮಲ್ತಿನ ಲಾಂಬುನು ಒಂಜಿ ಮಲ್ಲ ಬಾಣಲೆ ದೀದ್ ಐಕೊಂತೆ ಒಂಜಿ ಗ್ಲಾಸ್ ದಾತ್ ನೀರು ಕೂಟುಗ. ಅವು ಬೊಕ ನೀರು ಕೊದಿಯೊಂದು ಬನ್ನಗ ಐಕ್ ನಮ ಕ್ಲೀನ್ ಮಲ್ತಿನ ಲಾಂಬುನು ಪಾಡ್ಗ. ತೂಲೆ, ಅವೆನ್ ಇತ್ತೆ ಐಕ್ ಪಾಡ್ಗ. ಅಂಚನೆ ಐಕ್ ಅರಶಿನನ್ ಸೇರ್ಸಾಗ. ಅರಶಿನ ದಾಯೆ ಪಂಡ ಐಟ್ ನಂಜಿದ ಸೊತ್ತು ಇಪ್ಪುಂಡಿಗೆ, ಐಕ್ ಅರಶಿನ ಪಾಡೊಡಿಗೆ. ಬೊಕ ಒಂತೆ ಉಪ್ಪು ಸೇರ್ಸಾವೊಂದುಲ್ಲೆ. ಉಪ್ಪು ಸೇರ್ಸದ್ ಶೋಕು ಅವೆನ್ ಮಿಕ್ಸ್ ಮಲ್ಪುಗ. ತೂಲೆ, ಸೋಕು ಮಿಕ್ಸ್ ಆಂಡ್. ಐಡ್ದ್ ಬೊಕ ಮುಚ್ಚಳ ದೀದ್ ಶೋಕು ಬೇಯರ ದೀಕ ಅವೇ. ಒಂತೆ ಪೊರ್ತಾದ್ ತೂಕ ತೂಲೆ ಏತ್ ಶೋಕು ಬೇಯ್ತುಂಡತೆ, ಶೋಕು ಬೇಯ್ತುಂಡು. ಐಡ್ದ್ ಬೊಕ ಸ್ಟವ್ ಆನ್ ಮಲ್ತುದು ಒಂಜಿ ಮಲ್ಲ ಬಾಣಲೆ ದೀವೊಂದುಲ್ಲೆ ಸ್ಟೀಲ್ದ. ಶೋಕು ಬಾಣಲೆ ಕಾಯಿ ಬೊಕ ಅವೆಕ್ ತೂಲೆ ಕಡೆಯಿನ ಮಸಾಲೆನ್ ಅವೆಕ್ ಸೇರ್ಸಾವೊಂದುಲ್ಲೆ. ಅವೆಡ್ದ್ ಬೊಕ ಯಾನ್ ದುಂಬೇ ಮೂರ್ದಿತ್ತಿನಂಚಿನ ಟೊಮೆಟೊ ನೀರ್ಲಿ ರೆಡಿ ಮಲ್ತ್ ದೀತೆ. ಅವೆನ್ ಸೋಕು ಅರೆಪು ಕೊದ್ಯೊಂದು ಬನ್ನಗ ಟೊಮೆಟೊಲ್ನ ನೀರ್ಲ್ನ ಆ್ಯಡ್ ಮಲ್ಪುಗ. ಅಂಚನೆ ಅವು ಟೊಮೆಟೊ ನೀರ್ಲಿ ಪಾಡ್ದಾಯಿ ಬೊಕ ಅರೆಪು ಶೋಕು ಕೊದ್ದಿದಾಯಿ ಬೊಕ ಈ ನಮ ಬೇಯ್ಪಾದೀನಂಚಿನ ಲಾಂಬುನ ಅವೆಕ್ ಸೇರ್ಸಾಗ. ಲಾಂಬು ಸೇರ್ಸದಾಂಡ್. ಒಂತೆ ಪೊರ್ತು ಮುಚ್ಚಿ ದೀದ್ ಶೋಕು ಕೊದಿಯರ ದೀಕ. ಫ್ರೆಂಡ್ಸ್ ತೂಲೆ, ಲಾಂಬುದ ಕಜಿಪು ಶೋಕು ಕೊದ್ದಿದುಂಡು. ಐಕ್ ಇಂಚ ಕರ್ಬ ಕಂತವೊಡುಗೆ, ಐಟ್ ವಿಷತ ಅಂಶ ಇಪ್ಪುಂಡು ಪನ್ಪೆರ್. ಐಕ್ ಒಂಜಿ ಮೂಜಿ ನಾಲ್ ಐನ್ ಸರ್ತಿ ಕಾವಲೆ ಉಂದು ಗೆಂಡಡ್ ದೀದ್ ತಟ್ಟುಗನ ಐಕ್ ಅಂಚ ಕಂತವೊಡು. ತೂಲೆ ಏತ್ ಶೋಕು ಆತುಂಡತೆ ಲಾಂಬುದ ಕಜಿಪು, ಸೂಪರ್ ಆತುಂಡು. ಯಾನ್ಲ ಟೇಸ್ಟ್ ಮಲ್ತೊಂದುಲ್ಲೆ. ನಿಕ್ಲೆಗ್ಲ ಇಂಚ ತಿಕ್ಕುಂಡ ಇಂಚನೆ ಮಲ್ಪುಲೆ, ಟ್ರೈ ಮಲ್ಪುಲೆ. ತೂಲೆ ಅಂಚ ಕರ್ಬನ್ ಕಂತವೊಡು ಕಾಯರ ದೀದ್.
ಫ್ರೆಂಡ್ಸ್ ತೂಲೆ ಲಾಂಬುದ ಕಜಿಪಾಂಡ್ ಬೋಡಂಡ ಐಕ್ ಇಡೆಟ್ ಉಪ್ಪುಲ ಸೇರ್ಸಾವೊಲಿ. ತೂಲೆ ಐಕ್ ಇತ್ತೆ ರೊಟ್ಟಿ ರೆಡಿ ಆವೊಂದುಂಡು. ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಆಪುಂಡು ಲಾಂಬುದ ಕಜಿಪು. ಎಂಕುಲಂಚ ರೊಟ್ಟಿಲ ಮಲ್ತೊಂದುಲ್ಲ. ಸೂಪರ್ ಆಪುಂಡು. ಆಹಾ ಏತ್ ಟೇಸ್ಟ್ ಆಪುಂಡು. ನೆಕ್ ಸ್ಪೆಷಲ್ ಆದ್ ಯಾನ್ ರಾಗಿ ಪಾಡ್ದ್ ರೊಟ್ಟಿ ಮಲ್ದೆ. ನಮ್ಮ ರೇಷನ್ದ ರೈಸ್ಗ್ ರಾಗಿ ಪಾಡ್ದ್ ರೊಟ್ಟಿ ಮಲ್ದೆ, ಸೂಪರ್ ಆಪುಂಡು. ಅವಂತು ಕಾಂಬಿನೇಷನ್ ಸೂಪರ್ ಸೂಪರ್. ಫ್ರೆಂಡ್ಸ್ ನಿಕಲ್ಲ ಇಂಚನೆ ಟ್ರೈ ಮಲ್ತ್ ತೂಲೆ. ಅಂಚನೆ ನೆಕ್ಸ್ಟ್ ಬ್ಲಾಗ್ ಮೀಟ್ ಆಕ ಉಂದೆನ್ ಇಡೆಗ್ ಎಂಡ್ ಮಲ್ಪುಗ. Thank you watch ಮಲ್ದಿನಕಲೆಗ್.